ನಿಮ್ಮ ಹೆಸರು ವೀರಪುತಾರ?
ಕೃಷ್ಣ ಪೂಜಾರಿ.
ಸ್ವಲ್ಪ ಇದರ ಮಾಹಿತಿ ಕೊಡಿ ಮೇಲೆ.
ಹೇಳಿ.
ಹೇಗೆ ನೆಡುದು, ಎಂಚ ಅದು?
ಇದು ಇಂಚ ಇಂಚಿ ಸುರುತ ಸುರುತ ಸಿರಿ. ಸಿರಿ ಬಾತನ ಒಲಿ ಉಂಡಾತ. ಇಂಚಿ ತೆನ್ಕಾಯಿ ನಡ್ಪುಣ. ಇಂಚ.
ದಕ್ಷಿಣ ಹೇಗೆ?
ದಕ್ಷಿಣ ಇಂಚ. ಇಂಚ ಸುರು.
ಆಯ್ತಾ?
ಹೈಟ್ ಪುಡ ದಾಬೆ ಒಂದು ಪುಡ ದಂಬೆ ಬುರ್ನಕ್ ಪುಡ ಐಕ್ ಮತ್ತೆ ಎಡ್ಡೆ ಆಪುಂಡು. ದಂಬೆ ಬುರ್ಜಿ ಇಂದು ದುಂಬುದಾಕಲ ಶಾಸ್ತ್ರ ಅಂಚ ಎಂಕಲ್ಲ ಇವು ಮಲ್ತ್ ಮಲ್ತೊಂದು ಇಪ್ಪುಣ.
ವಿಜ್ಞಾನಕ್ಲವೇ ಬರ್ಪುನ.
ಅಂಚ.
ಇರು ಬೇತೆಗ್ ಅಥವಾ ಈರ್ನೆಲ್ಲ ನಡ್ಪುನ ಇಂಚ ನಡ್ಪುನ?
ಇಂಚ ನಡ್ಪುಣ. ಏನ್ ಸಾಧಾರಣ ದೈ ನಡ್ನೆಂಟು ಇಂಚ ಎಂದಾಲ ಒಂಜಿ 10-20 ಸಾವಿರ ದೈ ನಡ್ ನಾವು.
ಹೌದಾ? ಇಂಚ ನಡುವ
ಇಂಚ ಅಂದ್.
ಒಂಜಿ ನಡ್ದು ತೋಯ್ಪಲೆ.
ಅಂಚ ಅಂಚ.
ಅಂಚ ಮಲ್ತಂಡ ನಡ್ಪುನ ಬೇಲೆ ಒಂಜಿ ಆಪುಂಡು.
ಹಾ, ಅಂಚ. ಅಂದ್ ಅಂಚ.
ನೋಡಿ ವೀಕ್ಷಕರೇ, ಕೃಷ್ಣಪ್ಪ ಪೂಜಾರಿ ಅವರು ಅನುಭವದ ಮಾತು ಇದು. ಯಾಕಂತ ಹೇಳಿದ್ರೆ ಹೀಗೆ ನೆಟ್ರೆ ಅದು ಎಂತ ಬಿಸಿಲಿಗೆ ಏನು ಅದರ ತಿರುಳು ಎಂತ ಕುಂಬಾಗೆಲ್ಲ ಬೀಳುವುದು ಮತ್ತೆ ಅಡಿಕೆ ಮರ ತುಂಡಾಗಿ ಬೀಳುವುದೆಲ್ಲ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಇವರು ತುಂಬಾ ಅಡಿಕೆ ಸಸಿಯನ್ನು ನೆಟ್ಟಿದ್ದಾರೆ. ನೋಡಿ, ಇವರ ಅನುಭವವನ್ನು ನಿಮಗೆ ಹಂಚಿಕೊಂಡಿದ್ದೇನೆ. ವೀಕ್ಷಕರೇ ನಮಸ್ತೆ. ಇವತ್ತೊಂದು ಅಡಿಕೆ ಗಿಡ ನೆಡುವ ಒಂದು ರೀತಿಯ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತೇನೆ. ಇದು ವೈಜ್ಞಾನಿಕವಾಗಿ ಹೇಳಿದಂಥ ಒಂದು ವಿಷಯವಾಗಿದೆ. ನೋಡಿ, ಇದು ದಕ್ಷಿಣದ ಬಿಸಿಲಿಗೆ ಈ ಅಡಿಕೆ ಮರವು ಈ ರೀತಿ ಎಂತ ಡ್ಯಾಮೇಜ್ ಆಗಿದೆ. ಇದು ಈ ಬಿಸಿಲಿಗೆ ನೋಡಿ, ಇಲ್ಲಿ ಸಂಪೂರ್ಣ ಒಳಗೆ ಸುಟ್ಟು ಎಲ್ಲ ಅದರ ಒಳಗಿನ ತಿರುಳೆಲ್ಲ ಎಲ್ಲ ನೋಡಿ ಎಲ್ಲ ಬಿದ್ದು ಹೋಗಿದೆ. ಏನು ಹೊರಗಿನ ಒಂದು ಕವಚ ಮಾತ್ರ ಈ ಅಡಿಕೆ ಮರದಲ್ಲಿ ಇದೆ. ಇದರಲ್ಲಿ ಫಸಲು ಆಗುವುದು ಕಮ್ಮಿ, ಮತ್ತೆ ಈ ಗಾಳಿ ಮತ್ತೆ ಈ ಮಳೆಗೆಲ್ಲ ಇದು ಬಿದ್ದು ಹೋಗುವಂತ ಸಂಭವ ತುಂಬಾ ಇದೆ. ನೋಡಿ, ಇಲ್ಲಿ ತುಂಬಾ ಬಿದ್ದಿದೆ. ಇಲ್ಲಿ ಕಾಣ್ತೀರಿ ನೀವು. ಇದು ನೆಡುವಾಗ ಸ್ವಲ್ಪ ಮುಂಜಾಗ್ರತೆ ವಹಿಸಿದ್ರೆ ಇದು ಈ ತರ ಆಗುವುದಿಲ್ಲ ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ. ನೋಡಿ, ಇಲ್ಲಿ ಬಿದ್ದಂತ ಅಡಿಕೆ ಮರ ನಿಮಗೆ ತೋರಿಸ್ತೇನೆ. ನೋಡಿ, ಒಂದು ಮೇಲಿಂದ ಕಟ್ಟಾಗಿ ಬಿದ್ದಿದೆ. ಇದಕ್ಕೆ ಸೊಲ್ಯೂಷನ್ ಏನಂತ ನಾವು ನೋಡುವ. ನೋಡಿ, ಇದು ಸಂಪೂರ್ಣವಾಗಿ ನೋಡಿ ಅಂತೆ. ನೋಡಿ, ಈ ತರ ಬಿಸಿಲಿಗೆ ಎಲ್ಲ ಒಣಗಿ ಇದಾಗಿದೆ, ಎಲ್ಲ ಸುಟ್ಟು ಹೋಗಿದೆ. ಇದು ನೆಡುವಾಗಲೇ ಸ್ವಲ್ಪ ವೈಜ್ಞಾನಿಕವಾಗಿ ನೆಟ್ಟರೆ ಏನಾಗುವುದಿಲ್ಲ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಬನ್ನಿ, ಅದರ ಮಾಹಿತಿಯನ್ನು ನಾವು ತಿಳಿದುಕೊಳ್ಳುವ. ವೀಕ್ಷಕರೇ, ಇದು ನೆಡುವಂತಹ ಕ್ರಮ ಹೇಗೆ, ವೈಜ್ಞಾನಿಕವಾಗಿ ನಡೆಯುವಂಥದ್ದು ಹೇಗಂತ ಹೇಳಿದ್ರೆ, ನೋಡಿ, ಇಲ್ಲಿ ಪ್ರಥಮವಾಗಿ ಇಲ್ಲಿ ಬಂದಂತಹ ಈ ಒಂದು ಎಲೆ ನೋಡಿ, ಇಲ್ಲಿ ನಿಮಗೆ ಕಾಣ್ತದಲ್ಲ, ಈ ಮೊಳಕೆ ಬಂದ ಪ್ರಥಮ ಈ ಎಲೆಯನ್ನು ಈ ದಕ್ಷಿಣ ಕಡೆಗೆ, ಅಂದ್ರೆ ದಕ್ಷಿಣದ ಸೈಡಿಗೆ ಬಿಸಿಲು ಬೀಳುವ ಜಾಗಕ್ಕೆ ಈ ಎಲೆ ಬಂದದ್ದನ್ನು ನೆಡಬೇಕು. ಯಾಕಂದ್ರೆ ಈ ಸೈಡು ಬಿಸಿಲಿಗೆ ಏನು ಆಗುದಿಲ್ಲ ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ. ಆದ್ದರಿಂದ ನೋಡಿ, ಈ ಎಲೆ ಇದ್ದ ಜಾಗವನ್ನು ದಕ್ಷಿಣಕ್ಕೆ ಮುಖ ಮಾಡಿ ನೆಡಿ. ಈಗ ಇದು ನೆಟ್ಟು ತೋರಿಸ್ತೇವೆ ನಾವು. ಓಪನ್ ಮಾಡಿ. ಇದು ಈ ಸೈಡಿಗೆ ಬರಬೇಕು. ಹಾಂ ಹಾಂ ನೋಡಿ, ಸೈಡಿಗೆಲ್ಲ ಮಣ್ಣು ಹಾಕಿ ದಕ್ಷಿಣಕ್ಕೆ ಮುಖ ಮಾಡಿ ನೆಟ್ಟಿದ್ದೇವೆ. ನೋಡುವ, ಇದರ ಒಂದು ರಿಸಲ್ಟ್ ಹೇಗೆ ಬರ್ತದೆ ಅಂತ ನಾವು ನೋಡುವ. ನೋಡಿ, ಚೆನ್ನಾಗಿ ನೆಟ್ಟಿದ್ದಾರೆ. ಒಂತೆ ದೊಂಕುಲೆ. ಓಕೆ, ನೋಡಿ, ಈ ತರ ಮಾಡಿ ಅದರ ಕಸ ಎಲ್ಲ ಅದಕ್ಕೆ ಇಟ್ಟು ಕ್ಲೀನ್ ಮಾಡಿ ಬಿಡ್ತಾರೆ. ನೋಡಿ, ಈ ತರ ನೀವು ನೆಟ್ಟು ನೋಡಿ, ಏನು ಆಗುದಿಲ್ಲ. ಅಂದರೆ ವೈಜ್ಞಾನಿಕವಾಗಿ ಈ ಒಂದು ರೀತಿಯನ್ನು ಅಳವಡಿಸಿಕೊಂಡು ನೀವು ನೋಡಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬರ್ ಮಾಡಿ. Thank you.